ಗೋರಕ್ಷ ನಾಥ ಮಠದ ಪರಮ ಪೂಜ್ಯ ಶ್ರೀ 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 ನಿರ್ಮಲನಾಥ ಸ್ವಾಮೀಜಿಯವರು ವೇದಿಕೆಯಲ್ಲಿ ಆಸೀನರಾಗಿದ್ದರು. ಹಾಗೆಯೇ ಸಭೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗಣ್ಯಾತಿ ಗಣ್ಯ ಗೋಪ್ರೇಮಿಗಳು, ಹಾಗೆಯೇ ಸಭೆಯಲ್ಲಿರುವಂಥ ಎಲ್ಲ ಗೋಪ್ರೇಮಿಗಳನ್ನು ವಂದಿಸುತ್ತಾ, ಹಾಗೆಯೇ ಇಲ್ಲಿರುವಂಥ ಸಮಸ್ತ ಆ ಗೋ ಸಂತತಿಯನ್ನೇ ನಮಿಸುತ್ತಾ, ಈ ಗೋವು ಅನ್ನುವಂಥ ಏನು ಶಬ್ದ ನಾವು ಹೇಳ್ತೇವೆ, ಈ ಗೋವಿಗೆ 14 ನಮೂನೆ ಅರ್ಥ ಇದೆ. ಹೇಗೆ ಗೋವು ಒಂದು ಗೋವೋ ಹಾಗೆಯೇ ಈ ಭೂಮಿ, ಈ ಶರೀರ, ವೇದ, ಜ್ಞಾನ, ಪ್ರಕಾಶ, ಸೂರ್ಯನ ಕಿರಣ, ಯಾವುದಕ್ಕೆಲ್ಲ ಚಲನಾಶೀಲತೆ ಇದೆ ಅದೆಲ್ಲವೂ ಇಲ್ಲಿ ಗೋವು. ಹಾಗಾದ್ರೆ ಒಂದು ಗೋವನ್ನು ಪೂಜಿಸಿದ್ರೆ ಅದು ನಮ್ಮ ಶರೀರದಲ್ಲಿರುವಂತ 14 ಗೋವುಗಳನ್ನು ಪೂಜಿಸಿದಂತ ಪುಣ್ಯ ನಮಗೆ ಬರ್ತದೆ. ಹಾಗೆಯೇ ಗೋವಿನೊಂದಿಗೆ ನಾವು ಬದುಕ್ತಾ ಇದ್ದೇವೆ ಅಂತ ಹೇಳಿದ್ರೆ ಆ ಗೋವಿನ ಸೆಗಣಿ, ಅದರ ಮೂತ್ರ, ಹಾಗೆಯೇ ಅದರ ಉಸಿರು, ಈ ಗೋವಿನಲ್ಲಿರುವಂತ ಯಾವ ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್ಗಳಿದೆ, ಇದು ನಮ್ಮ ಶರೀರದಲ್ಲಿಯೂ ಇರಬೇಕಾದಂತ ವಸ್ತುಗಳು. ಯಾಕಂದ್ರೆ ನಾವು ಗೋವಿನೊಂದಿಗೆ ಯಾವಾಗ ಬದುಕನ್ನು ಸವೆಸ್ತಾ ಇದ್ದೆವು, ಗೋವಿನೊಂದಿಗೆ ನಮ್ಮ ಬದುಕು ಯಾವಾಗ ಇತ್ತು, ಆಗ ಗೋವು ಬೇರೆ ಅಲ್ಲ, ನಮ್ಮ ಈ ಶರೀರ ಬೇರೆ ಅಲ್ಲ ಅನ್ನುವಂಥ ತತ್ವದಲ್ಲಿ ಅದು ಕಾರ್ಯಾಚರಿಸ್ತಾ ಇತ್ತು. ಈಗ ಆ ಗೋವಿನ ಪಾಲನೆ ಮಾಡುವಂತ ಆ ಕ್ರಮಗಳು ಈಗ ಬೇರೆ ಆಗಿದೆ. ಈಗ ಒಂದು ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಮಾತ್ರ ಬದುಕುವಂತ ಒಂದು ವ್ಯವಸ್ಥೆ ಇರುವಾಗ ಅಲ್ಲಿ ಗೋವನ್ನು ಸಾಕ್ಲಿಕ್ಕೆ ಕಷ್ಟ. ಆಗ ಇಂತಹ ಸ್ಥಿತಿಯಲ್ಲಿ ಗೋವು ಮತ್ತೆ ಮನುಷ್ಯರಿಗಿರುವಂತ ಆ ಸಂಬಂಧ ಏನಿತ್ತು, ಅದು ಬರೇ ಭಾವನಾತ್ಮಕ ಸಂಬಂಧ ಮಾತ್ರ ಅಲ್ಲ, ಜೈವಿಕ ಸಂಬಂಧ. ನಮ್ಮ ಒಳಗೆ ನಡೆಯುವಂತ ಎಲ್ಲ ಕ್ರಿಯೆಗಳು ಏನಿದೆ, ಆ ಎಲ್ಲ ಕ್ರಿಯೆಗಳಿಗೆ ಬೇಕಾದಂತಹ ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್ಗಳು ಈ ಗೋವಿನಿಂದ ಸಿಗ್ತಾ ಇತ್ತು. ಈಗ ಅದರ ಬದಲಿಗೆ ಬೇರೆ ಬೇರೆ ಹೊಸ ಹೊಸ ತಳಿಯ ಬ್ಯಾಕ್ಟೀರಿಯಾ, ಫಂಗಸ್ಗಳಿಂದಾಗಿ ನಾವು ರೋಗದ ಗೂಡಾಗಿ ನಿಂತಿದ್ದೇವೆ. ಇದಕ್ಕೆ ಪರಿಹಾರ ಇರುವುದು ಒಂದೇ ಪರಿಹಾರ, ಅದು ಗೋವನ್ನು ಸಾಕುವುದು, ಗೋವಿನೊಂದಿಗೆ ಬದುಕುವುದು. ಈಗ ಅಂತ ಬದುಕನ್ನು ಬದುಕ್ಲಿಕ್ಕೋಸ್ಕರ ಹಾಗೆ ಈ ಗೋವಿನಲ್ಲಿರುವಂತ ಮಾಹಿತಿ ಅಂತ ಏನಿದೆ, ಅದರ ಜ್ಞಾನ ಏನಿದೆ, ಇದೆಲ್ಲವೂ ಆ ಗೋರಕ್ಷನಾಥ ತತ್ವದ ಕತೆ. ಗೋರಕ್ಷನಾಥ ಅನ್ನುವಂಥ ಯಾವ ಮಠವನ್ನು ಸ್ಥಾಪಿಸಿ ಮಂಗಳೂರಿನಲ್ಲಿ ಇವತ್ತು ಆ ಮಠ ಕಾರ್ಯಾಚರಿಸ್ತಾ ಇದೆ. ಇದೊಂದು 2100 ವರ್ಷಗಳಿಂದ ಕಾರ್ಯಾಚರಿಸ್ತಾ ಇರುವಂತ ಮಠ. ಇಡೀ ಪ್ರಪಂಚದಲ್ಲಿ ನಾಥ ಪಂಥದ ಮೂಲ ಮಠ ಯಾವುದು ಕೇಳಿ ಅದು ಮಂಗಳೂರಿನ ನಾಥ ಪಂಥದ ಮಠ.
ಸೊ ಇಂತಹ ಗೋರಕ್ಷನಾಥ ತತ್ವ ಏನುಂಟು ಅದು ಭೂಮಿಯನ್ನು ಫಲವಂತಗೊಳಿಸುವುದಿರಬಹುದು, ಆಹಾರವನ್ನು ಶುದ್ಧವಾಗಿ ಸ್ವೀಕರಿಸುವುದಿರಬಹುದು, ಹಾಗೆ ನಮ್ಮ ಶರೀರಕ್ಕೆ ಬೇಕು ಬೇಕಾದಂತ ಎಲ್ಲ ವ್ಯವಸ್ಥೆಗಳು ಅದು ಗೋವಿನಿಂದಲೇ ಸಿಗಬೇಕಾದಂಥದ್ದು. ಹಾಗೆ ಗೋವಿನೊಂದಿಗಿರುವಂತ ಅವಿನಾಭಾವ ಸಂಬಂಧ ಏನುಂಟು ಅದು ನಮ್ಮಲ್ಲಿ ಆ ತತ್ವವನ್ನು ಜಾಗೃತಗೊಳಿಸ್ತದೆ. ಇನ್ನು ಇದಲ್ಲದೆ ನಾವು ರಾಮಾಯಣದ ಕಥೆಯನ್ನು ತೆಗೆದುಕೊಂಡ್ರೆ ಅಲ್ಲಿ ದಿಲೀಪ ಅನ್ನುವಂಥ ರಾಜ, ಅವನ ಅಣ್ಣಂದಿರು 60,000 ಜನ ಕಪಿಲ ಮುನಿಯ ಆಶ್ರಮದಲ್ಲಿ ಕಪಿಲ ಮುನಿಯ ಶಾಪದಿಂದ ನಾಶ ಆಗಿದ್ರು. ಹೀಗೆ ಇಂಥ 60,000 ವಂಶಜರನ್ನು ಮೋಕ್ಷಕ್ಕೆ ಕಳಿಸ್ಲಿಕ್ಕೋಸ್ಕರ ಭಗೀರಥ ಗಂಗೆಯನ್ನು ತಂದ. ಇನ್ನು ಆ ಗಂಗೆ ಜಾನು ಮಹರ್ಷಿಯ ಆಶ್ರಮವನ್ನು ಕೊಚ್ಚಿಕೊಂಡು ಹೋದದ್ದಕ್ಕೆ ಜಾನು ಮಹರ್ಷಿ ಆ ಗಂಗೆಯ ನೀರನ್ನು ಪೂರ್ತಿ ಕುಡಿದ. ಈಗ ಭಗೀರಥನ 60,000 ವಂಶಜರಿಗೆ ಮೋಕ್ಷ ಕೊಡ್ಲಿಕ್ಕೆ ಗಂಗೆ ಇಲ್ಲ. ಇದೇ ರೀತಿ ಈ ಪ್ರಕಾಶ್ ಶೆಟ್ರು ಭಗೀರಥನಾಗಿ ಅಂತ ಭಗೀರಥ ಪ್ರಯತ್ನದಿಂದ, ಅಂದ್ರೆ ಅತ್ಯಂತ ಕಷ್ಟದ ಪ್ರಯತ್ನಕ್ಕೆ ನಾವು ಭಗೀರಥ ಪ್ರಯತ್ನ ಅಂತ ಹೇಳುದು, ಅಂತ ಭಗೀರಥ ಪ್ರಯತ್ನವನ್ನು ಮಾಡಿ ಗಂಗೆಯನ್ನೇ ತಂದಿದ್ರು. ನಾವೆಲ್ಲರೂ ಇಲ್ಲಿ ಜಾನು ಮಹರ್ಷಿಗಳಾಗಿದ್ದೇವೆ. ನಾವೆಲ್ಲ ಗಂಗೆಯ ಪರಿಚಯ ಇಲ್ಲ. ನಮ್ಮ ಪಿತೃಗಳೆಲ್ಲರೂ ಮೋಕ್ಷಕ್ಕೆ ಹೋಗ್ಬೇಕಿದ್ರೆ, ನಮ್ಮ ಪಿತೃಗಳೆಲ್ಲವೂ ಮೋಕ್ಷವನ್ನು ಕಾಣಬೇಕಿದ್ರೆ ಇದೇ ಕಪಿಲ ಮುನಿಯ ಆಶ್ರಮದಲ್ಲಿ ನಾಶ ಆದಂತ ಆ 60,000 ವಂಶಜರು ಯಾರಿದ್ದಾರೆ ಭಗೀರಥನದ್ದು, ಅದೇ ರೀತಿ ನಮ್ಮ ವಂಶಜರು ಇದೇ ಕಪಿಲ ಅನ್ನುವಂತ ಗೋವಿನ ವಂಶವಾಹಿನಿಯಲ್ಲಿದೆ. 60,000 ವಂಶವಾಹಿನಿಗಳ ಮುಖಾಂತರ ಹರಿದುಕೊಂಡು ಬಂದಂತ ಈ ದೇಹ ನಮ್ಮದು. ಇದು ಇವತ್ತು ನಿನ್ನೆ ಹುಟ್ಟಿದ್ದಲ್ಲ, ಸೃಷ್ಟಿಯ ಆದಿಯಲ್ಲೇ ಇದ್ದಂತ ವಸ್ತು ಇವತ್ತಿನ ತನಕ ಇಲ್ಲಿ ಹರಿದುಕೊಂಡು ಬಂದಿದೆ. ಯಾರು ಇಲ್ಲಿ ವಂಶಜರು ಗಾಳಿಯಿಂದ ಹುಟ್ಟಿ ಬಂದವರಿಲ್ಲ. ಎಲ್ಲರಿಗೂ ತಂದೆ ತಾಯಿ, ಅವರಿಗೆ ಪುನಃ ತಂದೆ ತಾಯಿ, ಅಜ್ಜ ಪಿಜ್ಜ ಮುತ್ತಜ್ಜ, ಹೀಗೆ 60,000 ವಂಶವಾಹಿನಿಯ ಕತೆ ಇದೆ. ಇನ್ನು ಅದೇ ರೀತಿ ಮಹಾಭಾರತದಲ್ಲಿ ಕೃಷ್ಣ ಹೇಳ್ತಾನೆ, ಮುನಿನಾಂ ಕಪಿಲ ಮುನಿ ಅಂತ. ನಾನು ಮುನಿಗಳಲ್ಲಿ ಕಪಿಲ ಮುನಿ ನಾನು. ಆ ಕಪಿಲ ಮುನಿ ಅಂತ ಹೇಳಿದ್ರೆ ಬೇರೆ ಅಲ್ಲ, ಅದು ಇದೇ ಕಪಿಲ ಹಸುವಿನ ಕತೆ. ಇಂಥ ಕಪಿಲ ಅನ್ನುವಂತಹ ತತ್ವ ನಮ್ಮ ಒಳಗೆ ಇರುವಂತ ತತ್ವ, ಕೃಷ್ಣನು ನಮ್ಮ ಒಟ್ಟಿಗೆ ಇರುವುದು. ಹಾಗಿರುವಾಗ ಪ್ರತಿಯೊಬ್ಬನ ಒಳಗಿರುವಂತಹ ಕೃಷ್ಣ ಸಹ ಇವತ್ತು ಹೇಳ್ತಾನೆ ಮುನಿನಾಂ ಕಪಿಲ ಮುನಿ ಅಂತ ಹೇಳಿದ್ರೆ ನಮ್ಮ ಶರೀರ ಇವತ್ತು ಏನುಂಟು, ಇದು ಉದ್ಧಾರ ಆಗಬೇಕಿದ್ರೆ, ಇದು ಮುಕ್ತಿಯನ್ನು ಕಾಣಬೇಕಿದ್ರೆ, ನಾವು ಸಂತೋಷದ ಬದುಕನ್ನು ಬದುಕಬೇಕಿದ್ರೆ, ನಾವು ಮತ್ತೆ ಪುನಃ ಕೃಷಿ ಪ್ರಧಾನವಾದಂತ ಜೀವನದ ಸಂಸ್ಕೃತಿಯನ್ನು ನಾವು ಅಳವಡಿಸಿಕೊಳ್ಬೇಕು.
ಇಲ್ಲಿಯವರೆಗೆ ಇದ್ದಂತ ಎಲ್ಲ ನಮ್ಮ ಹಬ್ಬ ಹರಿದಿನಗಳು, ಆಚರಣೆಗಳು, ಸಂಸ್ಕೃತಿಗಳು ಎಲ್ಲವೂ ಗೋವು, ಕೃಷಿ ಮತ್ತೆ ಪ್ರಕೃತಿಗೆ ಪೂರಕವಾಗಿತ್ತು. ಈಗ ಅದೆಲ್ಲವೂ ಮಾರಕವಾಗಿದೆ. ಇನ್ನು ಆ ಮಾರಕವಾದಂತಹ ಸ್ಥಿತಿಯಿಂದ ನಮ್ಮ ಪ್ರಪಂಚವನ್ನು ನಾವು ಉಳಿಸ್ಬೇಕಿದ್ರೆ ಮತ್ತೆ ನಾವು ಗೋವು ಅನ್ನುವಂತಹ ತತ್ವದೆಡೆಗೆ ಚಲಿಸಬೇಕು. ಅದನ್ನು ನಮ್ಮೊಳಗೆ ನಾವು ಅಳವಡಿಸಿಕೊಳ್ಬೇಕು. ಹಾಗೆ ಗೋವಿನೊಂದಿಗೆ ಬದುಕನ್ನು ಸಾಗಿಸಬೇಕು. ಎಂಥ ರಣಭಯಂಕರವಾದಂಥ ಔಷಧಿಗಳಿದ್ದರೂ ಗೋವಿನ ಸೇವೆಯಿಂದ ಪಡೆಯುವಂತ ಆರೋಗ್ಯವನ್ನು ಬೇರೆ ಔಷಧಿಗಳಿಂದ ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತೇಳಿ ಪ್ರತಿಯೊಂದು ಔಷಧಿಗೆ ಒಂದು ಸೈಡ್ ಎಫೆಕ್ಟ್ ಅಂತ ಇರ್ತದೆ. ಆದ್ರೆ ಇಲ್ಲಿ ಗೋವಿನ ಸೇವೆ ಮಾಡುವಾಗ ಅಲ್ಲಿ ಸೈಡ್ ಎಫೆಕ್ಟ್ ಇಲ್ಲ, ಮೇನ್ ಎಫೆಕ್ಟ್ ಮಾತ್ರ. ಇಂಥ ಗೋವು ಈಗ ಇಡೀ ಭಾರತದಲ್ಲಿ ಒಂದು 500 ಕಪಿಲ ದನಗಳಿದ್ರೆ ಅದರಲ್ಲಿ 250 ಕಪಿಲ ದನಗಳು ಈ ಆಶ್ರಮದಲ್ಲೇ ಇದೆ. ಹಾಗಾದ್ರೆ ಎಂತ ಪ್ರಾಮುಖ್ಯತೆ ಇರಬೇಕು ಈ ಭೂಮಿಗೆ, ಈ ಮಣ್ಣಿಗೆ. ಆಗ ಅಂತ ಮಣ್ಣಿನಲ್ಲಿ ತಪಸ್ವಿಯಾಗಿ ನಿಂತು ಸಾಧಕನಾಗಿ ತನ್ನ ಎಲ್ಲವನ್ನು ಆ ಗೋವಿಗೆ ಸಮರ್ಪಣೆಗೊಳಿಸಿ ನಮಗೋಸ್ಕರ, ಇದು ಇವತ್ತು ನಮಗೋಸ್ಕರ, ಇನ್ನು ಮುಂದೆ ಇಡೀ ಪ್ರಪಂಚದ ಮೂಲೆ ಮೂಲೆಗಳಿಂದ ಇಲ್ಲಿ ಜನರು ಬರ್ಲಿಕ್ಕಿದೆ ತಮ್ಮ ಆರೋಗ್ಯದ ರಕ್ಷಣೆಗೋಸ್ಕರ. ಇಲ್ಲಿ ತಯಾರಾಗುವಂತ ವಸ್ತುಗಳಿಂದ ಮನುಷ್ಯರು ಇನ್ನು ಬದುಕನ್ನು ಕಟ್ಟಿಕೊಳ್ಳಿಕ್ಕಿದೆ. ಅಂತ ಮಹತ್ತರವಾದಂತ ಕಾರ್ಯಕ್ಕೆ ಇವತ್ತಿನಿಂದ ಆ ಗುರುಗಳು ಇವತ್ತು ಬಂದಿದ್ದಾರೆ. ಆ ನಾಥ ಪಂಥ, ಗೋರಕ್ಷನಾಥ ಪಂಥದ ಗುರುಗಳು ಇವತ್ತಿದ್ರು. ಹಾಗೆ ಅಂತ ಅವರ ಅನುಗ್ರಹ ಆಶೀರ್ವಾದದಿಂದ ಇದು ಇನ್ನೂ ಉತ್ತರೋತ್ತರವಾದಂತ ಅಭಿವೃದ್ಧಿಯನ್ನು ಕಾಣಲಿ. ಹಾಗೆ ಪ್ರಕಾಶ್ ಶೆಟ್ಟರು ಅನುಭವಿಸ್ತಾ ಇರುವಂತ ಆ ಕಷ್ಟ ಏನುಂಟು, ಸಮಸ್ಯೆಗಳು ಏನುಂಟು, ಅದಕ್ಕೆ ಸ್ಪಂದಿಸ್ಲಿಕ್ಕೆ ಈಗಾಗಲೇ ಮುಂದೆ ಬಂದಂತ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಹಾಗೆಯೇ ಇನ್ನು ಮುಂದೆಯೂ ಪ್ರತಿಯೊಬ್ಬರು ತಿಂಗಳಲ್ಲಿ ಒಮ್ಮೆ ಆದರೂ ಇಲ್ಲಿ ಬಂದು ಗೋ ಸೇವೆಯನ್ನು ಮಾಡಿ ಆ ಪ್ರಕಾಶ್ ಶೆಟ್ಟರಿಗೆ ಭುಜಬಲವಾಗಿ ನಿಲ್ಬೇಕಂತ ಎಲ್ಲರನ್ನು ಪ್ರಾರ್ಥಿಸುತ್ತಾ ನನ್ನ ಈ ಮಾತನ್ನು ವಿರಮಿಸ್ತಾ ಇದ್ದೇನೆ. ಕೃತಜ್ಞತೆಗಳು.